ನಮಸ್ಕಾರ ವೀಕ್ಷಕರೇ, sangharsh suddi ವಾಹಿನಿಗೆ ಸ್ವಾಗತ. ಪೀರನವಾಡಿಯಲ್ಲಿ 40ಕ್ಕೂ ಹೆಚ್ಚು ಮನೆಗಳಿಗೆ ನುಗ್ಗಿದ ನೀರು. ಪೀರನವಾಡಿ ಪಟ್ಟಣ panchayat ಕಚೇರಿಗೆ ನಿವಾಸಿಗಳ ಮುತ್ತಿಗೆ. ಗಾಢ ನಿದ್ರೆಯಲ್ಲಿ ಪೀರನವಾಡಿ ಪಟ್ಟಣ panchayat. ಮನೆಯ ವಸ್ತುಗಳೆಲ್ಲವೂ ನೀರಿನಲ್ಲಿ ಮುಳುಗಿವೆ. ಬೆಳಗಾವಿ ನಗರ ಸೇರಿದಂತೆ ಜಿಲ್ಲೆಯಾದ್ಯಂತ ಸುರಿಯುತ್ತಿರುವ ಧಾರಾಕಾರ ಮಳೆಗೆ ತಾಲೂಕಿನ ಪೀರನವಾಡಿ ಪಟ್ಟಣ panchayat ವ್ಯಾಪ್ತಿಯ 40ಕ್ಕೂ ಹೆಚ್ಚು ಮನೆಗಳಿಗೆ ನೀರು ನುಗ್ಗಿ ಜನರು ಪರದಾಡುತ್ತಿದ್ದಾರೆ. ಜನರ ಕುಂದುಕೊರತೆಗಳ ಬಗ್ಗೆ ಲಕ್ಷ್ಯ ವಹಿಸುತ್ತಿಲ್ಲ, ಜನರ ಅಹವಾಲು ಕೇಳುವವರಿಲ್ಲ ಎಂದು ಪೀರನವಾಡಿ ಪಟ್ಟಣ ಪಂಚಾಯಿತಿಗೆ ಮುತ್ತಿಗೆ ಹಾಕಿ ಪ್ರತಿಭಟನೆ ನಡೆಸಿದರು. ಬೆಳಗಾವಿ ಜಿಲ್ಲೆಯ ಪೀರನವಾಡಿಯ ಮಾರುತಿ ಗಲ್ಲಿಯ 45ಕ್ಕೂ ಹೆಚ್ಚು ಮನೆಗಳಿಗೆ ನೀರು ನುಗ್ಗಿದೆ. ಹೀಗಾಗಿ ಜನರು ಮನೆಯಿಂದ ನೀರು ಹೊರಗೆ ತೆಗೆಯಲು ಹರಸಾಹಸ ಪಡುತ್ತಿದ್ದಾರೆ. ಆದರೆ ಮಳೆ ನೀರಿನ ಅಬ್ಬರ ಮಾತ್ರ ತಗ್ಗಿಲ್ಲ. ಈ ಭಾಗದ ಜನರು ಮಳೆ ನೀರಿನಿಂದ ಪರದಾಡುತ್ತಿದ್ದು, ಮನೆಯಲ್ಲಿ ಸುಮಾರು 3 ಅಡಿಗೂ ಹೆಚ್ಚು ಎತ್ತರದಲ್ಲಿ ನೀರು ಬಂದಿದೆ. ಪೀರನವಾಡಿಯಲ್ಲಿ ಡೆಂಗ್ಯೂ, ಮಲೇರಿಯಾ ಆತಂಕ ಜನರಲ್ಲಿ ಹೆಚ್ಚಾಗಿದೆ. ಪೀರನವಾಡಿ ಬಳಿ ಇರುವಂತಹ ನಾಲಾ ತುಂಬಿ ಹರಿಯುತ್ತಿರುವುದರಿಂದ ಈ ನೀರು ಮನೆಗಳಿಗೆ ನುಗ್ಗಿದೆ. ಮನೆಯಲ್ಲಿದ್ದ ಪೀಠೋಪಕರಣ, ರೆಫ್ರಿಜರೇಟರ್, ಕಪಾಟು, ಪಾತ್ರೆಗಳು, ಹಾಸಿಗೆ ಸೇರಿದಂತೆ ಮನೆಯ ವಸ್ತುಗಳೆಲ್ಲವೂ ನೀರಿನಲ್ಲಿ ಮುಳುಗಿವೆ. ಹೀಗಾಗಿ ಜನರು ಅಧಿಕಾರಿಗಳಿಗೆ ಹಿಡಿಶಾಪ ಹಾಕುತ್ತಿದ್ದಾರೆ. ಪೀರನವಾಡಿಯ ಮಾರುತಿಗಲ್ಲಿಯ ನಿವಾಸಿ ಮಾತನಾಡಿ, ರಸ್ತೆ ಮತ್ತು ಗಟಾರು ನಿರ್ಮಿಸುವಂತೆ ಈ ಬಗ್ಗೆ ಅನೇಕ ಸಲ ಶಾಸಕರಿಗೆ ಮನವಿ ಸಲ್ಲಿಸಿದ್ರೂ ಯಾವುದೇ ಪ್ರಯೋಜನವಾಗಿಲ್ಲ. ಮನೆಗಳಿಗೆ ನೀರು ನುಗ್ಗಿ ಬರುತ್ತಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಸಮಸ್ಯೆಗಳಿಂದ ಬೇಸತ್ತ ಪೀರನವಾಡಿಯ ಜನರು ಪಟ್ಟಣ panchayat ಕಾರ್ಯಾಲಯಕ್ಕೆ ಮುತ್ತಿಗೆ ಹಾಕಿ ಪ್ರತಿಭಟನೆ ನಡೆಸಿದರು. ಬೆಳಗಾವಿಯ ಜಿಲ್ಲಾಡಳಿತದ ವಿರುದ್ಧ ಆಕ್ರೋಶ ಹೊರಹಾಕಿದರು. ಮಾಜಿ gram panchayat ಸದಸ್ಯ ಕೇಶವ ಮಾತನಾಡಿ, ಪೀರನವಾಡಿ ಪಟ್ಟಣ panchayat ವ್ಯಾಪ್ತಿಯಲ್ಲಿ ಒಂದು ರೀತಿಯ ಪ್ರಕ್ಷುಬ್ಧ ವಾತಾವರಣ ಹರಡಿದೆ. panchayat ಆಡಳಿತ ಒಂದು ದೃಷ್ಟಿಯಲ್ಲಿ ಅರಾಜಕತೆ ಸ್ಥಿತಿಯಲ್ಲಿದೆ. ಜನರ ಕುಂದುಕೊರತೆಗಳ ಬಗ್ಗೆ ಲಕ್ಷ್ಯ ವಹಿಸುತ್ತಿಲ್ಲ. ಜನರ ಅಹವಾಲನ್ನು ಕೇಳುವವರಿಲ್ಲ. ಯಾರಲ್ಲಿ ಸಮಸ್ಯೆಯನ್ನ ಹೇಳಿಕೊಳ್ಳುವುದು, ಯಾರಲ್ಲಿ ಬೇಡಿಕೆ ಸಲ್ಲಿಸುವುದು ಇತ್ಯಾದಿ ಸಮಸ್ಯೆಯ ಸುಳಿಯಲ್ಲಿ ಸಾರ್ವಜನಿಕರು ಸಿಲುಕಿದಂತಾಗಿದೆ. ಪರಿಹಾರ ಹೇಗೆಂಬುದೇ ತಿಳಿಯುತ್ತಿಲ್ಲ. ಕಳೆದ 2 ವರ್ಷಗಳಿಂದ ಪಟ್ಟಣ ಪಂಚಾಯಿತಿಗೆ ಒಳಗಾದ ಪೀರನವಾಡಿಯಲ್ಲಿ 6 ತಿಂಗಳಿಗೊಮ್ಮೆ ಅಧಿಕಾರಿಗಳು ವರ್ಗಾವಣೆಯಾಗ್ತಿದ್ದಾರೆ. ಹೀಗಾಗಿ ಮಳೆ ನೀರಿನ ಸಮಸ್ಯೆ, ವಿದ್ಯುತ್ ಸಮಸ್ಯೆ ಹೆಚ್ಚಾಗಿದೆ. ಎಲ್ಲರೂ 2000ಕ್ಕೂ ಅಧಿಕ ಕಂದಾಯ ತುಂಬಿದ್ರೂ ಜನರ ಸಮಸ್ಯೆ ಬಗೆಹರಿತಿಲ್ಲ ಎಂದು ಪೀರನವಾಡಿ ಪಟ್ಟಣ ಪಂಚಾಯಿತಿಗೆ ಉತ್ತಮ ಅಧಿಕಾರಿ ನೇಮಕ ಮಾಡಬೇಕು ಎಂದು ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡ್ತೇವೆ ಎಂದು ತಿಳಿಸಿದರು.
ಬೆಳಗಾವಿಯ ಜಿಲ್ಲಾಡಳಿತ ಏನಾದರೂ ಅವಾಂತರ ಸೃಷ್ಟಿಯಾಗುವ ಮೊದಲು ಪೀರನವಾಡಿ ಜನರ ಸಮಸ್ಯೆಗಳಿಗೆ ಸ್ಪಂದಿಸಿ ಸಮಸ್ಯೆಗಳನ್ನು ಕೂಡಲೇ ಬಗೆಹರಿಸಲಿ ಎಂಬುದು ನಮ್ಮ ಆಶಯ.
ಏನಂದ್ರೆ ಈಗ ಕಳೆದ 2 ವರ್ಷದಿಂದ ಪಟ್ಟಣ ಪಂಚಾಯತಿ ಅಂತ ನೇಮಕ ಆಗಿದೆ ಇಲ್ಲಿ, ಮತ್ತು ಅಧಿಕಾರಿಗಳು ಮೇಲಿನ ಮೇಲೆ ವರ್ಗಾವಣೆ ಆಗ್ತಾ ಇದ್ದಾರೆ. ಆದ ಕಾರಣದಿಂದ ಜನರ ಏನು ಸಮಸ್ಯೆ ಇದೆ ಅವ್ರಿಗೆ ತಿಳುವ ಮೊದಲೇನೆ ಇಲೆಕ್ಷನ್ ಬರ್ತೈತಿ, ಅವಾಗ ಬೇರೆ ಅಧಿಕಾರಿ ಬರ್ತಾರೆ. ಹೀಗಾಗಿ ಸಂಗೀತ ಕುರ್ಚಿ ನಡೆದಿದೆ ಇಲ್ಲಿ ಅಧಿಕಾರಿ ಸಲುವಾಗಿ. ಆದ ರೀತಿಯಿಂದ ಈ ಸಣ್ಣ ಸಣ್ಣ ಕೆಲಸ, ಗಟರ್ ಇರ್ಬೋದು, ಲೈಟ್ ಇರ್ಬೋದು, ಊರಾಗಿನ ಅವು ಎಲ್ಲೆಲ್ಲಿ ಮನೆಯಲ್ಲಿ ಇವು ಇಷ್ಟೆಲ್ಲ 40 ಮನೆಗಳಲ್ಲಿ ಇವತ್ತು ನೀರು ಹೋಗಿದೆ. ಇಲ್ಲಿ ಹೇಳೋಕೆ ಮತ್ತು ಯಾರು ಕೇಳಲಿಕ್ಕೆ ಅಧಿಕಾರಿಗಳು ಇಲ್ಲ. ಆದ ಕಾರಣ ನಾವು ಮೀಡಿಯಾ ಮುಖಾಂತರ ನಮ್ಮ ಸನ್ಮಾನ್ಯ DC ಸಾಹೇಬರಿಗೆ ಒಂದು ನಿವೇದನೆ ಮಾಡ್ತಿದ್ದೇವೆ. ಇಲ್ಲಿ ಪರ್ಮನೆಂಟ್ ಒಬ್ಬ ಒಳ್ಳೆ ಅಧಿಕಾರಿಯನ್ನು ಕೊಡಬೇಕು ಮತ್ತು ಜನರ ಸಮಸ್ಯೆಗಳನ್ನೆಲ್ಲ ನಿರ್ವಹಿಸಬೇಕಾಗಿ ನಾವು ವಿನಂತಿ ಮಾಡ್ತೇವೆ. ಮತ್ತು ಈಗ ಕಳೆದ gram panchayat 400 ಏನ್ ಟ್ಯಾಕ್ಸ್ ಇತ್ತಲ್ಲ, ಇವತ್ತು 2000 ಮೇಲೆ ಟ್ಯಾಕ್ಸ್ ಕೂಡ ಇವರು ಜನತೆ ತುಂಬ್ತಾ ಇದ್ದಾರೆ. ಆ ಕಾರಣದಿಂದ ಕಂಪ್ಯೂಟರ್ ಉತ್ತಾರ ಇರ್ಬೋದು, ಇವರು ಮನೆಯ ಒಂದು ಸಮಸ್ಯೆ ಇದ್ರೂ ಕೂಡ ಬ್ಯಾಂಕ್ ಲೋನ್ ಕೂಡ ಆಗ್ತಾ ಇಲ್ಲ. ಈ ಕಾರಣದಿಂದ ಎಲ್ಲ ಜನ ಇವತ್ತು ಆಕ್ರೋಶದಿಂದ ಇಲ್ಲಿ ಪಟ್ಟಣ ಪಂಚಾಯತ್ಗೆ ಮುತ್ತೂರು ಹಾಕ್ಲಿಕ್ಕೆ ಬಂದಿದ್ದಾರೆ. ಆದರೆ ಇವತ್ತು DC ಅವರು ಈ ಮನವಿಯನ್ನು ಕೇಳಿ ಇದು ಆದಂತ ಬೇಗ ಆದಷ್ಟು ನಮ್ಮ ಸಮಸ್ಯೆಗಳನ್ನು ನಿರ್ವಹಿಸಬೇಕಾಗಿ ನಮ್ಮ ಮೀಡಿಯಾ ಮುಖಾಂತರ ನಿಮ್ಮಲ್ಲಿ ವಿನಂತಿ ಮಾಡ್ತೇವೆ. ಏನಾಗ್ತಾ ಇದೆ, ನಾವು ಮನೆ ಟ್ಯಾಕ್ಸ್ ತುಂಬ್ತಾ ಇದ್ದೀವಿ ಅಂದ ಕೂಡ ನಾವಿಲ್ಲಿ ಸಮಸ್ಯೆಯಲ್ಲೇ ಪಟ್ಟಣ ಪಂಚಾಯತಿ ನಾವು ಬರ್ಬೇಕಾಗ್ತದೆ. ಬಂದ ಕೂಡಲೇ ಕೂಡ ಇವತ್ತು 6 ತಿಂಗಳು ಒಬ್ಬರು ಅಧಿಕಾರಿ ಇರ್ತಾರೆ, ಮತ್ತೆ ಬೇರೆ ಅಧಿಕಾರಿ ಬಂದಿರ್ತಾರೆ. ಹೀಗಾಗಿ ಒಬ್ಬರು ಬಡ ಮನುಷ್ಯರ ಮತ್ತೆ ಇಲ್ಲಿ ನಮ್ಮ ಈ ಪಿರನವಾಡಿ ಏರಿಯಾ ಇರಲಿ ಅಥವಾ ಮಚ್ಚಿ ಏರಿಯಾ ಇರಲಿ, ಇಲ್ಲೆಲ್ಲ ಉದ್ಯಮ ಆಗುವ ಅಥವಾ ಸಣ್ಣ ಸಣ್ಣ ಕಾರ್ಖಾನೆ ಹೋಗಿ ದುಡಿತು ನೀವು ಇಲ್ಲಿ ಜನತೆ ಇದೆ. ಆದ್ರೆ ಅವ್ರಿಗೆ ಕೆಲಸ ಬಿಟ್ಟು 10 ಸರ್ತಿ ಇಲ್ಲಿ ಬರಬೇಕಾದ್ರೆ ಅವ್ರಿಗೂ ಕೂಡ ಕಷ್ಟ ಆಗ್ತಾ ಇದೆ. ಕೆಲಸ ಆಗುವಂತ ಕೂಡ ಅವರು ಬ್ಯಾಂಕ್ ಲೋನ್ ಇರಲಿ ಅಥವಾ ಇನ್ನ ಯಾವ್ದು ಮದ್ವೆ ಕಾರ್ಯಕ್ರಮ ಕೂಡ ಇರಲಿ, ಅವ್ರಿಗೆ ಯಾವ್ದು ತರ ಬ್ಯಾಂಕ್ಗಳು ಸರ್ಕಾರ ಮಾಡ್ತಾ ಇಲ್ಲ. ಕಂಪ್ಯೂಟರ್ ತರ ತಗೊಂಬ ಅಂತಾರೆ, ಕಂಪ್ಯೂಟರ್ ತರ ಇಲ್ಲಿ ಸಿಗ್ಲಿಕ್ಕೆ ತಡ ಆಗ್ತಾ ಇದೆ. ಒಬ್ಬ ಆಫೀಸರ್ ಬಂದ್ರೆ ಆ ಆಫೀಸರ್ ಇರೋದಿಲ್ಲ, ಹೀಗಾಗಿ ಅವ್ರಿಗೆ ಸಮಸ್ಯೆ ಆಗ್ತಾ ಇದೆ. ಈ ಸಮಸ್ಯೆ ಬೇಗ ನಿರ್ವಹಿಸಿ ಅಂತ ಇವತ್ತು ಮೋರ್ಚಾ ಇದೆ. ಇದು ನಂದು ಕೇಶವ ಪೋಳ್, ಮಾಜಿ gram panchayat ಚೇರ್ಮನ್.